A1tvnews ವೀಕ್ಷಕರಿಗೆ ಸ್ವಾಗತ. ಕಲ್ಲುಗಾರಿಯ ಅನುಮತಿಯನ್ನ ರದ್ದುಗೊಳಿಸಿ ರೈತನಿಗೆ ಶೂಟ್ ಮಾಡಿರುವವರನ್ನ ಗಡಿಪಾರು ಮಾಡಬೇಕು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಒತ್ತಾಯ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಗ್ರಾಮದ ಕಲ್ಲುಗಾರಿಯ ಅನುಮತಿಯನ್ನ ಕೂಡಲೇ ರದ್ದುಗೊಳಿಸಿ ರೈತನ ಮೇಲೆ ಗನ್ ಶೂಟ್ ಮಾಡಿರುವ ಉದ್ಯಮಿ ಲಂಕೇಶ್ ಅವರನ್ನ ರೌಡಿ ಶೀಟರ್ ಮಾಡಿ ಜಿಲ್ಲೆಗೆ ಕಾಲು ಇಡದಂತೆ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿ ಸಾಮೂಹಿಕ ನಾಯಕತ್ವದಲ್ಲಿ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಎಚ್ಎನ್ ಕದರೇಗೌಡ ಮಾತನಾಡಿ, ಮಂಚೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ರಲ್ಲಿ ಕಲ್ಲು ಕ್ವಾರಿಗೆ ಅನುಮತಿ ನೀಡಿದ್ದು, ಇದರ ಹಿನ್ನೆಲೆಯಲ್ಲಿ ಅತಿಯಾದ ಶಬ್ದ ಹಾಗೂ ಧೂಳಿನಿಂದ ಅಕ್ಕಪಕ್ಕದ ಜಮೀನುಗಳ ರೈತರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ಪರವಾನಗಿಯನ್ನು ರದ್ದುಗೊಳಿಸುವಂತೆ ಈ ಹಿಂದೆಯೂ ಸಹ ರೈತ ಸಂಘದಿಂದ ಮನವಿಯನ್ನ ನೀಡಲಾಗಿದೆ ಎಂದು ಹೇಳಿದರು. ಆದರೆ ಖ್ಯಾತ ಉದ್ಯಮಿ ಅವರ ಹಣ ಬಲ ಅಧಿಕಾರದ ಬಲವನ್ನು ದುರುಪಯೋಗ ಪಡಿಸಿಕೊಂಡು ಕಾನೂನು ಮೀರಿ ರಸ್ತೆ ಮಾಡಲು ಪ್ರಯತ್ನ ಪಡುತ್ತಿದ್ದಾಗ ಸ್ಥಳದಲ್ಲಿ ರೈತರು ವಿರೋಧ ಪಡಿಸಿದಾಗ ಏಕಾಏಕಿ ನಮ್ಮ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಚೇನಹಳ್ಳಿ ಎಂಆರ್ ಲಕ್ಷ್ಮೀನಾರಾಯಣ್ ಅವರ ಹಣೆಗೆ ಗನ್ ಇಟ್ಟು ಇಲ್ಲಿಯೇ ಸಾಯಿಸಿಬಿಡುತ್ತೇನೆಂದು ಪ್ರಾಣ ಬೆದರಿಕೆ ಹಾಕಿ ಅಲ್ಲಿ ತಡೆಯಲು ಬಂದ ರೈತ ಮೇಲೆ ಗನ್ ಶೂಟ್ ಮಾಡಿ ಅಲ್ಲಿದ್ದ ರೈತರನ್ನ ಭಯ ಬೀಳಿಸಿ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ. ಹಾಗಾಗಿ ಈ ಕೂಡಲೇ ಕಾನೂನು ಕೈಗೆತ್ತಿಕೊಂಡಿರುವ ಖ್ಯಾತ ಉದ್ಯಮಿ ಆದ ಆರೋಪಿಯಾದ ಲಂಕೇಶ್ ಅವರ ವಿರುದ್ಧ ರೌಡಿ ಶೀಟ್ ತೆಗೆಯಬೇಕು ಹಾಗೂ ಆ ವ್ಯಕ್ತಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕಾಲು ಇಡದಂತೆ ಗಡಿಪಾರು ಮಾಡಿ ಈ ಘಟನೆಗೆ ಕಾರಣವಾದ ಕಲ್ಲು ಕ್ವಾರಿಯ ಪರವಾನಗಿಯನ್ನು ಶಾಶ್ವತವಾಗಿ ರದ್ದುಗೊಳಿಸಿ ರೈತರ ಬೆಂಬಲಕ್ಕೆ ನಿಲ್ಲಬೇಕೆಂದು ಹೇಳಿದರು. ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷರಾದ ಕದರೇಗೌಡ, ರಾಜ್ಯ ಮುಖಂಡರಾದ ರಘುನಾಥ ರೆಡ್ಡಿ, ಜಿಲ್ಲಾ ಗೌರವಾಧ್ಯಕ್ಷರಾದ ವೆಂಕಟಸುಬ್ಬಾರೆಡ್ಡಿ, ಜಿಲ್ಲಾ ಸಂಚಾಲಕರಾದ ಗಂಗೋಲಪ್ಪ, ಜಿಲ್ಲಾ ಉಪಾಧ್ಯಕ್ಷರಾದ ವೆಂಕಟರಾಮಯ್ಯ, ಕಾರ್ಯದರ್ಶಿ ಭೀಮಣ್ಣ, ಅಂಜಿನಪ್ಪ, ಕೃಷ್ಣಪ್ಪ, ಶಿವಣ್ಣ, ರಾಮಣ್ಣ, ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಇದ್ದರು.
ಮಾನ್ಯ ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ರೈತರು ತುಂಬ ಭಯಭೀತರಾಗಿ ಬದುಕುವಂಥ ಪರಿಸ್ಥಿತಿ ಬರ್ತಾ ಇದೆ. ಯಾಕಂದರೆ ಆಗಲೇ ಮಧ್ಯಾಹ್ನ ಟೈಮು ಒಬ್ಬ ಉದ್ಯಮಿ ಲಂಕೇಶ್ ಅನ್ನೋರು ಆ ಗ್ರಾಮದ ಪಕ್ಕದಲ್ಲಿ ಹೊಂದ್ಕೊಂಡಿರ್ತಕ್ಕಂಥ ಏನು ಕಲ್ಲು ಗಣಿಗಾರಿಕೆ ಇದೆಯೋ ಅದನ್ನು ಸುಮಾರು ವರ್ಷಗಳಿಂದ ವಿರೋಧ ಮಾಡ್ಕೊಂಡು ಬರ್ತಾ ಇದ್ರು ಕೂಡ ಸರ್ಕಾರ ಅದಕ್ಕೆ ಪುಷ್ಟಿ ಕೊಟ್ಟು ಇವತ್ತೇನು ರಸ್ತೆ ಮಾಡಕ್ಕೆ ಹೊರಟಿದೆಯೋ ಬೇಡ ಅಂತ ಹೇಳಿದ್ದಕ್ಕೆ ಗನ್ನುಗಳು ತಗೊಂಡು ಶೂಟೌಟ್ ಮಾಡ್ತಾರಂದ್ರೆ ಸರ್ಕಾರ ಇದೆಯಾ? ರೈತರು ಬದುಕಬೇಕಾ? ರೈತರು ಏನಾಗಬೇಕು ಅಂತ ಈ ಸರ್ಕಾರದಲ್ಲಿ ರೈತರು ಏನಾಗಬೇಕು ಅಂತ ನಡೀತಾ ಇದೆಯಾ ಅಂತ ನಮಗೆ ರೈತರಿಗೆ ಭಯಭೀತರಾಗಂಥ ಪರಿಸ್ಥಿತಿ ಉಂಟಾಗಿದೆ. ಆದ್ದರಿಂದ ಏನು ಒಬ್ಬ ವಕೀಲರು ಅಷ್ಟು ದೂರದಲ್ಲಿ ನಿಂತ್ಕೊಂಡಿದ್ರು ಕೂಡ ಅವ್ರು ಹೋಗಿ ತಲೆಗೆ ಗನ್ನಿಡ್ತಾರೆ.
ನಿಮ್ಮನ್ನ ಕೊಲೆ ಮಾಡ್ತೀವಿ ಅಂತ ಇಬ್ಬರಿಗೆ ಶೂಟ್ಔಟ್ ಮಾಡ್ತಾರೆ. ಇಬ್ಬರು ಶೂಟ್ಔಟ್ ಮಾಡಿದಾಗ ಏನೋ ದೇವ್ರ ದಯ ಪ್ರಾಣಾಪಾಯದಿಂದ ಅವ್ರಿಗೆ ಪ್ರಾಣಾಪಾಯ ತಪ್ಪುತ್ತೆ. ಈ ಥರ ನಡೀತಾ ಇರ್ತಕ್ಕಂಥ ರೌಡಿಸಮ್ ಆಂಧ್ರ ಸ್ಟೈಲಲ್ಲಿ ಒಂದು ಸಿನಿಮಾ ರೀತಿಯಲ್ಲಿ ಶೂಟ್ಔಟ್ ಮಾಡ್ತಾರೆ ಅಂದರೆ ಸರ್ಕಾರ ಯಾವ ರೀತಿ ಅಂತ ನಮ್ಗೆ ಹೇಳೋಕ್ಕಾಗ್ತಾ ಇಲ್ಲ. ದಯವಿಟ್ಟು ರೈತರು ಬದುಕಕ್ಕೆ ಒಂದು ಅವಕಾಶ ಕೊಡಬೇಕಾದ್ರೆ ಇಂಥವ್ರನ್ನ ಮಟ್ಟ ಹಾಕ್ಬಿಡ್ಬೇಕು, ಇಂಥವ್ರನ್ನ ಗಡಿಪಾರು ಮಾಡಿ ಉಗ್ರವಾದ ಅವನು ಶಿಕ್ಷೆ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಅದೇ ಥರ ರಾಜ್ಯದ ಅಂತ ಏನು ನಮ್ಮ ರೈತರ ಮೇಲೆ ಹಲ್ಲೆ ಆಗಿದೆಯೋ ಇಡೀ 224 ಕ್ಷೇತ್ರಗಳಲ್ಲೂ ಕೂಡ ತಾಲೂಕು ಕೇಂದ್ರಗಳಲ್ಲಿ ಇವತ್ತು ಒಂದು ಪ್ರತಿಭಟನೆ ಮಾಡಿ ಒಂದು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟು ಇಂಥವ್ರನ್ನ ಬೆಲೆಗೆ ಬಿಡಬಾರ್ದು, ಬಿಟ್ಟರೆ ನಮ್ಮ ರೈತರ ಉಳಿಗಾಲ ಇಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಂಚೇನಹಳ್ಳಿ ಗ್ರಾಮದಲ್ಲಿ, ಅದು ತಾಲೂಕು ಹೆಡ್ ಕ್ವಾರ್ಟರ್ ಆಗಿದೆ.
ನಾನು ಯಾರಣ್ಣ ಮುಂದೆ
ಅಲ್ಲಿ ಪಕ್ಕದಲ್ಲೇ ಕಮ್ಗಾನಹಳ್ಳಿ ಅಂತ ಒಂದು ಹಳ್ಳಿನಲ್ಲಿ ಈ ಸರ್ಕಾರ ಗಣಿಗಾರಿಕೆಗೆ ಪರ್ಮಿಷನ್ ಕೊಟ್ಟಿದೆ. ಅದನ್ನು ರೈತರಿಗೆ ಮತ್ತು ಅಲ್ಲಿನ ಜನಗಳಿಗೆ ಭಾರಿ ತೊಂದರೆ ಆಗ್ತಾ ಇದೆ ಗಣಿಗಾರಿಕೆಗಿಂತ. ಅದನ್ನು ನಮ್ಮ ರೈತರಿಗೆ ದಾರಿ ಇಲ್ಲ. ಗೋಮಾಳದಲ್ಲಿ ಜಾಗ ಇದೆ, ಆ ಪಿ ನಂಬರ್ಗಳಿದೆ. ಅಂಥ ನಂಬರ್ಗಳಲ್ಲಿ ಸರ್ಕಾರ ಯಾರೋ ಬಂದು ಮಲ್ಲೇಶ ಪಲ್ಲೇಶ ಯಾರೋ ಬಂದುಬಿಟ್ಟು ಇಲ್ಲಿ ರೋಡ್ ಮಾಡ್ತಾ ಇದ್ದಾನೆ. ಬಂದು ಕೇಳಿದ್ದಕ್ಕೆ, ಅಲ್ಲಪ್ಪ ನಮ್ಮ ಜಮೀನಲ್ಲಿ ಮಾಡ್ತಾ ಇದ್ದಲ್ಲಪ್ಪ, ನಿಮ್ಗೆ ಸಂಬಂಧ ಏನಿದೆ ಅಂತಂದರೆ, ನಾವೇನೇ ನಮ್ಮ ಸರ್ಕಾರ ನಮ್ಮದು, ನಮ್ಮದೇ ಮುಖ್ಯಮಂತ್ರಿ ನಮ್ಮದು, ಎಲ್ಲ DC ಅವರು, AC ಅವರು, SP ಅವರು ಎಲ್ಲ ನಮ್ಮ ಕೈಯಲ್ಲಿದ್ದಾರೆ ಅನ್ನೋ ಒಂದು ದರ್ಬಾರ್ನಲ್ಲಿ ನಮ್ಮ ರೈತರನ್ನು ಗುಂಡಿಟ್ಟು ಹೊಡೆದಿದ್ದಾರೆ, ಬೆದರಿಸಿದ್ದಾರೆ. ಇನ್ನು ಸಾಯಿಸಬೇಕಾಗಿತ್ತು, ಏನೋ ಕಾರಣಾಂತರದ ಬಚಾವಾಗಿದ್ದಾರೆ ಅಷ್ಟೇ. ಈ ರೀತಿ ಮಾಡ್ತಾ ಇರೋ ಗೂಂಡಾಗಿರಿಗಳನ್ನು ನಿಜವಾಗ್ಲೂ ಅವ್ರನ್ನ ಬಂಧಿಸಬೇಕು, ಅವರಿಗೆ ಆ ರೌಡಿ ಸೆಕ್ಷನ್ಗೆ ಹಾಕಬೇಕು, ಮತ್ತು ಆ ಪರ್ಮಿಷನನ್ನು ರದ್ದು ಮಾಡಬೇಕು, ಮತ್ತು ಅಲ್ಲಿನ ಏನು ಆ ನೈರ್ಮಲ್ಯವನ್ನು ಕಾಪಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡಿ ನಾನು ಈ ಮನವಿಯನ್ನು ಕೊಡ್ತಾ ಇದ್ದೀನಿ ಸರ್. ಅದನ್ನು ಕಂಪ್ಲೀಟಾಗಿ ರದ್ದು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ.